ಹುಲಸೂರು ಗ್ರಾಮದಲ್ಲಿ ಶಿಶು ಅಭಿವೃದ್ಧಿ ಇಲಾಖೆ ವತಿಯಿಂದ ರಾಷ್ಟ್ರೀಯ ಪೋಷಣ ಅಭಿಯಾನ ಕಾರ್ಯಕ್ರಮ. ಮಗುವಿನ ಬೆಳವಣಿಗೆಗೆ ಪೌಷ್ಟಿಕ ಆಹಾರ ಅವಶ್ಯಕ. ಕಾರ್ಯಕ್ರಮದಲ್ಲಿ ಗರ್ಭಿಣಿಯರಿಗೆ ಸೀಮಂತ, ಮಕ್ಕಳಿಗೆ ಅನ್ನ ಪ್ರಾಶನ ಮಾಡಲಾಯಿತು. ಗರ್ಭಿಣಿಯರು ಸಕಾಲಕ್ಕೆ ಊಟ, ನಿದ್ರೆ, ಯೋಗ ಅದರ ಜೊತೆಗೆ ಪೌಷ್ಟಿಕ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡುವುದರಿಂದ ಮಗುವಿನ ಬೆಳವಣಿಗೆ ಹೊಂದಲು ಸಾಧ್ಯವಾಗುತ್ತದೆ ಎಂದು ಶಿವಾನಂದ್ ಮಹೆತ್ರೆ ತಹಸೀಲ್ದಾರ್ ಹೇಳಿದರು. ಹುಲಸೂರು ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಸೋಮವಾರ ರಾಷ್ಟ್ರೀಯ ಪೋಷಣ ಅಭಿಯಾನ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಬಾಣಂತಿಯರು ಹಾಗೂ ಗರ್ಭಿಣಿಯರು ಸೊಪ್ಪು, ಹಣ್ಣು, ತರಕಾರಿ, ಮೊಟ್ಟೆ, ಹಾಲು ಸ್ಥಳೀಯವಾಗಿ ದೊರಕುವ ಆಹಾರವನ್ನು ಸೇವನೆ ಮಾಡುವುದರಿಂದ ಹಲವಾರು ರೋಗಗಳನ್ನು ದೂರವಿಡಲು ಸಾಧ್ಯವಾಗುತ್ತದೆ ಎಂದರು. ಗುಣಮಟ್ಟದ ಆಹಾರ ಸೇವನೆ ಮಾಡಿದರೆ ಆರೋಗ್ಯವಂತ ತಾಯಿ, ಆರೋಗ್ಯವಂತ ಮಗುವಿಗೆ ಜನ್ಮ ನೀಡಿ, ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಲು ಸಾಧ್ಯ ಎಂದು ವೈದ್ಯಾಧಿಕಾರಿ ಸುಧಾಕರ ಬಿರಾದಾರ್ ಹೇಳಿದ್ದರು. ವೈಯಕ್ತಿಕ ಸ್ವಚ್ಛತೆಯ ಬಗ್ಗೆ ಹಾಗೂ ಆರೋಗ್ಯವೇ ಮಹಾಭಾಗ್ಯದ ಬಗ್ಗೆ ವಿವರವಾಗಿ ವಲಯ ಮೇಲ್ವಿಚಾರಕಿ ಜ್ಯೋತಿಲಕ್ಷ್ಮಿ ಹಿರೇಮಠ ಹೇಳಿದ್ದರು. ಈ ಸಂದರ್ಭದಲ್ಲಿ ಶ್ರೀದೇವಿ ಬಿರಾದಾರ್, ಕರಣ್ ಕೃಷ್ಣಾಜಿ, ಶೋಭಾ ಸಾಗಾವೆ, ಸುನೀತಾ ಸುಧಾನಾಂದೆ, ಅಂಜನಾ ಮಹೆತ್ರೆ, Anusaya, Mayadevi, Jagadevi, ರೇಖಾ, ಚಂದ್ರಕಲಾ, ಸುನಂದಾ ಅಂಗನವಾಡಿ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ಎಲ್ಲ ಬರೀ ತುಪ್ಪದಲ್ಲೇ ವಾಸನೆ ಬರಲ್ಲ. ತುಪ್ಪ is a good absorption ಮಾಡ್ಲಿಕ್ಕೆ ಹೆಲ್ಪ್ ಆಗ್ತದೆ. ಎಸ್ಪೆಷಲಿ ಗರ್ಭಿಣಿಯರಿಗೆ ಮತ್ತು ಚಿಕ್ಕ ಮಕ್ಕಳಿಗೆ ತುಪ್ಪ ಒಂದು ಸ್ವಲ್ಪ ಮಾಡ್ಬೇಕಂತ ನಾನು
ಇದೇ ಸಂದರ್ಭದಲ್ಲಿ ಗರ್ಭಿಣಿಯರಿಗೆ ಸೀಮಂತ, ಮಕ್ಕಳಿಗೆ ಅನ್ನ ಪ್ರಾಶನ, ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸಲಾಯಿತು.
ಸೊ ಅದಕ್ಕೆ ನಾವು ಅಗ್ನಿ ಇದ್ದಾಗ ತುಪ್ಪ ಹಾಕಿದ ತಕ್ಷಣ ಅಗ್ನಿ ಹೆಚ್ಚಾಗುತ್ತಲ್ಲ, ಆ ಥರ ನಮ್ಮ ಹೊಟ್ಟೆಗೆ ಅಗ್ನಿ ಪ್ರದೀಪ್ತಿ ಮಾಡಬೇಕು, ಹಸಿವೆ ಚೆನ್ನಾಗಿ ಆಗ್ಬೇಕಂದ್ರೆ ನಮ್ಮ ಹೊಟ್ಟೆಗೆ ತುಪ್ಪ ಹೋಗ್ಬೇಕು.
ಆರತಿ ಸ್ವಾಗತಿಸಿ, ನಿರೂಪಿಸಿದರು.
ಸೊ ಈ ಥರ ನೀವು ತುಪ್ಪದ ಒಂದು ಯೂಸೇಜ್ ಮಾಡಿದ್ರೆ ಮನೆಗೆ ನೀವು ಕೊಟ್ಟಿದಂಥ ಮಾತ್ರೆಗಳಾಗಲಿ ಅಥವಾ ಊಟದಾಗ ಸಿಗದಂಥ ಹಿಮೋಗ್ಲೋಬಿನ್ ಅಪ್ಗ್ರೇಡಿಂಗ್ ಐರನ್ ಕಂಟೆಂಟ್ ಇದ್ದಿದ್ದ ಮಟೀರಿಯಲ್ ಆಗಲಿ ಅಬ್ಸರ್ವ್ ಆಗ್ಲಿಕ್ಕೆ ಸ್ವಲ್ಪ.
ಅಥವಾ ಆಯುರ್ವೇದಿಕ್ ದವಾಖಾನೆ ಹೋಗಿ ಅಲ್ಲಿನೂ ಸಾಕಷ್ಟು ವಿಷಯಗಳು ತಿಳ್ಕೊಬೋದು. ಅದಕ್ಕೇನು ಇಲ್ಲೇನು ಅಂಗನವಾಡಿ ಕಾರ್ಯಕರ್ತರು ತಮ್ಮೆಲ್ಲ ಮನೆಗೆ ಬಂದು ಅಥವಾ ಏನೋ ಸಲಹೆ ಸೂಚನೆಗಳು ಕೊಡ್ತಾ ಇದ್ದಾರೆ, ಅದೇನೋ ಇದೆಲ್ಲ ಹಳೆ ಪದ್ಧತಿ. ನಮ್ಮ ತಲೆ ತಲಾಂತರದಿಂದ ಮುತ್ತಾತ ಕಾಲದಿಂದನೂ ಗರ್ಭಿಣಿ ಇದ್ದಾಗ ನಾವು ಏನೇನು ಪೋಷಕಾಂಶಗಳು ತಿನ್ಬೇಕಂತ ನಮ್ಮ ಹಿರಿಯರೆಲ್ಲ ಹೇಳ್ತಾ ಇದ್ದಾರೆ. ಈಗೆಲ್ಲ ಮನೆಯಲ್ಲಿ ಎಲ್ಲ ಹಿರಿಯರು ಇರೋದ್ರಿಂದ ಅಥವಾ ನಾವು ಹಿರಿಯರು ಅಂದ್ರೆ ಸಾಕಷ್ಟು ಜನ ಹಿರಿಯರು ಇರ್ಲಾರ್ದ್ರಿಂದ ಮತ್ತು ಇಂಥವೆಲ್ಲ ಸರ್ಕಾರದವರು ಆರ್ಗನೈಸ್ ಮಾಡಿ ನಮ್ಗೆ ಏನು ತಿನ್ಬೇಕು ಅಥವಾ ಯಾವ
To create a better governance and better system in Basava Kalyan, and it will not only help the health of women, it will also help the child health also. Vitamin D and vitamin B12, whatever said by doctor, is really appreciable in this meeting. I really thankful to be a part of this event.
ಬೇಕಾ?